ಇದೀಗ ಇಡೀ ಜಗತ್ತಿನಲ್ಲೇ ದೊಡ್ಡ ಸಂಚಲನ ಸೃಷ್ಟಿಸಿರೋ ಒಂದು ಸುದ್ದಿ, recently released Epstein files, names, photos and videos. Social media open ಮಾಡಿದ್ರೆ ಸಾಕು, ಎಲ್ಲಾ ಕಡೆ ಒಂದೇ ಪ್ರಶ್ನೆ: ಯಾರ್ಯಾರು ಈ ಫೈಲ್ಸ್ನಲ್ಲಿದ್ದಾರೆ, ಯಾವ ದೊಡ್ಡ ಹೆಸರುಗಳು ಈಗ ಹೊರಗೆ ಬಂದಿವೆ, ಇದು ನಿಜಾನಾ ಅಥವಾ ಕೇವಲ ಗಾಸಿಪ್ಪಾ? ಇವತ್ತು ಈ ವಿಡಿಯೋದಲ್ಲಿ ನಾವು ಈ ಎಲ್ಲಾ ಗೊಂದಲಗಳಿಗೆ ಒಂದು ಸ್ಪಷ್ಟವಾದ, ಬ್ಯಾಲೆನ್ಸ್ಡ್ ಮತ್ತೆ ಜವಾಬ್ದಾರಿಯುತ ಉತ್ತರ ಹುಡ್ಕೋಣ ಬನ್ನಿ. ಆದರೆ ಇದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ಡಿಸ್ಕ್ಲೈಮರ್ ಮನಸ್ಸಿನಲ್ಲಿ ಇಟ್ಕೋಬೇಕು. ಈ ಫೈಲ್ಸ್ನಲ್ಲಿ ಹೆಸರು ಬಂದಿದೆ ಅಂದ್ರೆ ಅವ್ರ ಅಪರಾಧ ಮಾಡಿದ್ದಾರೆ ಅಂತ ಕೋರ್ಟ್ ಪ್ರೂವ್ ಆಗಿದೆ ಅನ್ನೋದಿಲ್ಲ. ಇವುಗಳು court documents, depositions, flight logs, contact books, emails ಮತ್ತು ವಿಟ್ನೆಸ್ ಸ್ಟೇಟ್ಮೆಂಟ್ ಆಧಾರಿತವಾಗಿ ಹೊರಗೆ ಬಂದಿರೋ ಹೆಸರುಗಳು. ಅಂದ್ರೆ ಅಸೋಸಿಯೇಷನ್, ಕಾಂಟ್ಯಾಕ್ಟ್, ವಿಸಿಟ್, ಮೆನ್ಷನ್ ಇವುಗಳಲ್ಲಿ ಯಾವುದಾದ್ರೂ ಒಂದು ಕಾರಣಕ್ಕೆ ಹೆಸರು ಬಂದಿದೆ. ಹಾಗಾಗಿ ನಾವು ಯಾರನ್ನ ಅಪರಾಧಿ ಅಂತ ತೀರ್ಮಾನ ಮಾಡೋದಿಲ್ಲ. ಆದರೆ ಈ ಎಲ್ಲಾ ಹೆಸರುಗಳು ಒಟ್ಟಿಗೆ ಒಂದೇ ಕಥೆಯಲ್ಲಿ ಕಾಣಿಸ್ಕೊಳ್ಳೋದು, ಜಗತ್ತನ್ನ ಶಾಕ್ ಮಾಡ್ತಿರೋದು ಮಾತ್ರ ನಿಜ. ಈಗ ಕತೆಗೆ ಬರೋದಾದ್ರೆ, ಅಮೆರಿಕದಲ್ಲಿ ಒಂದು ಹೆಸರು, Jeffrey Epstein. ಹೊರಗೆ ನೋಡಿದ್ರೆ ದೊಡ್ಡ ಬಿಸ್ನೆಸ್ ಮ್ಯಾನ್, ಕೋಟ್ಯಾಧಿಪತಿ, high society parties, private jet, ಐಷಾರಾಮಿ ಮನೆಗಳು, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್, ರಾಜಕಾರಣಿಗಳು, ಬಿಲಿಯನೇರ್ಸ್ ಜೊತೆ ಸ್ನೇಹ, ಎಲ್ಲವೂ ಪರ್ಫೆಕ್ಟ್ ಲೈಫ್ ಅನ್ಸ್ತಿತ್ತು. ಆದರೆ ಈ ಪರ್ಫೆಕ್ಟ್ ಲೈಫ್ ಒಳಗೆ ಇದ್ದದ್ದು ಒಂದು ಭಯಾನಕ ಕತ್ತಲೆ ಜಗತ್ತು. Epstein ಮೇಲೆ ಬಂದ ಆರೋಪ ಏನಂದ್ರೆ, ಮೈನರ್ ಹುಡುಗಿಯರ ಲೈಂಗಿಕ ಶೋಷಣೆ, ಹ್ಯೂಮನ್ ಟ್ರಾಫಿಕಿಂಗ್ ಮತ್ತು ಸೆಕ್ಸ್ ಟ್ರಾಫಿಕಿಂಗ್ ನೆಟ್ವರ್ಕ್ ರನ್ ಮಾಡ್ತಿದ್ದ ಅನ್ನೋದು. ಅವನಿಗೆ ಕೇವಲ ಹಣ ಬೇಕಿರಲಿಲ್ಲ, ಅವನಿಗೆ ಬೇಕಿದ್ದು ಪವರ್, ಜನರ ಮೇಲೆ ಹಿಡಿತ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ತನ್ನ ವಶದಲ್ಲಿಡೋ ಶಕ್ತಿ. ಅವನೇನ್ ಮಾಡ್ತಿದ್ದ ಅಂದ್ರೆ, ಬಡ ಕುಟುಂಬಗಳಿಂದ ಸಮಸ್ಯೆಯಲ್ಲಿದ್ದ ಹುಡುಗಿಯರನ್ನ ಆಮಿಷ ಒಡ್ಡಿ ತನ್ನ ಮನೆಗಳಿಗೆ ಕರೆಸಿ ಅವರನ್ನ ಶ್ರೀಮಂತರು, ಪವರ್ಫುಲ್ ಜನರ ಮುಂದೆ ಒಪ್ಪಿಸ್ತಿದ್ದ. ಮತ್ತೆ ಈ ಎಲ್ಲಾ ವ್ಯವಹಾರಗಳನ್ನ ರಹಸ್ಯವಾಗಿ ದಾಖಲಿಸ್ಕೊಂಡಿದ್ದ. Video, photo, document, contact list ಎಲ್ಲವೂ. ಇಲ್ಲಿಂದಲೇ ಹುಟ್ಟಿದ್ದು epstein files ಅನ್ನೋ ಪದ. ಅಂದ್ರೆ Epstein ಬಳಿ ಇದ್ದ ಎಲ್ಲಾ ಸೀಕ್ರೆಟ್ ಡೇಟಾ, ಯಾರ್ಯಾರು ಬಂದ್ರು, ಯಾವ ದಿನ ಏನ್ ನಡೆದಿತ್ತು, ಯಾವ ಹೆಸರುಗಳು ಸೇರಿದ್ವು, ಈ ಎಲ್ಲಾ ಮಾಹಿತಿಯ ಗುಚ್ಛವೇ epstein files. ಇದು ಹೊರಬಂದ್ರೆ ಕೇವಲ ಒಬ್ಬ Epstein ಮಾತ್ರ ಅಲ್ಲ, ಜಗತ್ತಿನ ತುಂಬಾ ದೊಡ್ಡ ಹೆಸರುಗಳು ಪತ್ತೆ ಆಗ್ತವೆ ಅನ್ನೋ ಭಯ. ಇಲ್ಲಿ ಪ್ರಶ್ನೆ ಬರುತ್ತೆ, ಒಬ್ಬ ಮನುಷ್ಯ ಇಷ್ಟು ದೊಡ್ಡ ನೆಟ್ವರ್ಕ್ ಅನ್ನ ಒಬ್ನೇ ಹೇಗ್ ನಡೆಸಿದ? ಇದಕ್ಕೆ ಉತ್ತರ, ಅವನೊಬ್ನೇ ಅಲ್ಲ. Epstein ಸುತ್ತ ಒಂದು ಭಯಾನಕ ನೆಟ್ವರ್ಕ್ ಇತ್ತು. ರಾಜಕಾರಣಿಗಳು, ಬಿಲಿಯನೇರ್ ಬಿಸ್ನೆಸ್ ಮ್ಯಾನ್ಗಳು, ಹಾಲಿವುಡ್ ಸ್ಟಾರ್ಸ್, ರಾಜಕುಟುಂಬದ ಸದಸ್ಯರು, ಪ್ರಭಾವಿ ವ್ಯಕ್ತಿಗಳು, ಇವ್ರ ಜೊತೆ ಅವನಿಗೆ ನೇರ ಸಂಪರ್ಕ ಇತ್ತು ಅನ್ನೋ ಆರೋಪ. ಇದಕ್ಕೆ ಸಾಕ್ಷಿಯಾಗಿ ಅವನ ಫ್ಲೈಟ್ ಲಾಗ್ಸ್ ಹೊರಗೆ ಬಂದ್ವು. ಅವನ ಪ್ರೈವೇಟ್ ಜೆಟ್ಗೆ ಒಂದು ಹೆಸರಿತ್ತು, ಲೋಲಿಟಾ ಎಕ್ಸ್ಪ್ರೆಸ್. ಈ ಜೆಟ್ನಲ್ಲಿ ಯಾರ್ಯಾರು ಪ್ರಯಾಣ ಮಾಡಿದಾರೆ ಅನ್ನೋ ಲಿಸ್ಟ್ ಹೊರಬಂದಾಗ ಇಡೀ ಜಗತ್ತೇ ಶಾಕ್ ಆಗಿತ್ತು.
ಮಾಜಿ ಅಮೆರಿಕ ಅಧ್ಯಕ್ಷ ಬಿಲ್ ಕ್ಲಿಂಟನ್, ಪ್ರಿನ್ಸ್ ಆಂಡ್ರೂ, ದೊಡ್ಡ ದೊಡ್ಡ ಹಾಲಿವುಡ್ ಸ್ಟಾರ್ಸ್, ಕೋಟ್ಯಾಧಿಪತಿಗಳು ಇವರೆಲ್ಲರೂ ಆ ಲಿಸ್ಟ್ನಲ್ಲಿ ಇದ್ರು ಅನ್ನೋದು ದೊಡ್ಡ ಸಂಚಲನ. ಇಲ್ಲಿ ಮುಖ್ಯವಾದ ವಿಷಯ ಏನಂದ್ರೆ, ಲಿಸ್ಟ್ನಲ್ಲಿ ಹೆಸರಿದೆ ಅಂದ್ರೆ ಅವರು ಅಪರಾಧ ಮಾಡಿದ್ದಾರೆ ಅಂತ ಅಲ್ಲ, ಆದ್ರೆ ಸಂಶಯಕ್ಕೆ ಸಾಕಷ್ಟು ಜಾಗ ಬಿಡುತ್ತೆ. ಯಾಕಂದ್ರೆ ಈ ಎಲ್ಲಾ ಟ್ರಿಪ್ಸ್, ಈ ಎಲ್ಲಾ ಮೀಟಿಂಗ್ಸ್, ಎಲ್ಲಾ ಪ್ರೈವೇಟ್ ಐಲ್ಯಾಂಡ್ ಭೇಟಿಗಳು ಎಲ್ಲವೂ ಯಾಕೆ ಸೀಕ್ರೆಟ್? ಎಪ್ಸ್ಟೈನ್ ಬಳಿ ಒಂದು ಪ್ರೈವೇಟ್ ಐಲ್ಯಾಂಡ್ ಕೂಡ ಇತ್ತು, ಲಿಟಲ್ ಸೈಂಟ್ ಜೇಮ್ಸ್ ಐಲ್ಯಾಂಡ್. ಇದನ್ನೇ ಜನ ಪೆಡೋಫೈಲ್ ಐಲ್ಯಾಂಡ್ ಅಂತ ಕರೆಯಲು ಶುರು ಮಾಡಿದ್ರು. ಇಲ್ಲಿ ನಡೀತಿದ್ದಿದ್ ಏನು ಅನ್ನೋದು ಇಂದಿಗೂ ಪೂರ್ಣವಾಗಿ ಹೊರಬಂದಿಲ್ಲ. ಆದ್ರೆ ಅಲ್ಲಿಗೆ ಹೋದವರು, ಅಲ್ಲಿಂದ ತಪ್ಪಿಸ್ಕೊಂಡವರು ಕೊಟ್ಟ ಸ್ಟೇಟ್ಮೆಂಟ್ಸ್ ತುಂಬಾ ಭಯಾನಕವಾಗಿವೆ. ಹುಡುಗಿಯರನ್ನ ಹಿಂಸೆ, ಬೆದರಿಕೆ, ಮಾನಸಿಕ ಒತ್ತಡ ಇವೆಲ್ಲದರ ಮೂಲಕ ನಿಯಂತ್ರಿಸ್ತಿದ್ದಾರೆ ಅಂತ. ಇವೆಲ್ಲ ಬೆಳಕಿಗೆ ಬಂದ್ಮೇಲೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಪ್ಸ್ಟೀನ್ ಅನ್ನ ಬಂಧಿಸಲಾಗುತ್ತೆ. ಜಗತ್ತು ಒಂದು ಕ್ಷಣ ನಿಟ್ಟುಸಿರು ಬಿಟ್ಟಿತ್ತು, ಹೀಗಾದ್ರೂ ನ್ಯಾಯ ಸಿಗುತ್ತೆ ಅಂತ. ಆದ್ರೆ ಇಲ್ಲಿ ಕತೆ ಇನ್ನೂ ಡಾರ್ಕ್ ಆಗತ್ತೆ. ಬಂಧನವಾದ ಕೆಲವೇ ದಿನಗಳಲ್ಲಿ ಜೈಲಿನೊಳಗೆ ಎಪ್ಸ್ಟೀನ್ ಸತ್ತೋಗ್ತಾನೆ. ಅಧಿಕೃತ ವರದಿ ಹೇಳಿದ್ದು ಆತ್ಮಹತ್ಯೆ ಅಂತ. ಆದ್ರೆ ಜನ ಕೇಳಿದ ಪ್ರಶ್ನೆ, ಜೈಲಿನ ಅತ್ಯಂತ ಭದ್ರವಾದ ವಿಭಾಗದಲ್ಲಿದ್ದ ಒಬ್ಬ ಹೈ ಪ್ರೊಫೈಲ್ ಕೈದಿ ಕ್ಯಾಮ್ರಾಗಳ ಕೆಲಸ ಮಾಡದೆ ಗಾರ್ಡ್ಗಳು ನಿದ್ರೆ ಮಾಡ್ತಾ ಇದ್ದಾಗ ಹೇಗೆ ಆತ್ಮಹತ್ಯೆ ಮಾಡ್ಕೊಂಡ ಅಂತ. ಇಲ್ಲಿ ಹುಟ್ಟಿದ್ದು ವಿಶ್ವದ ದೊಡ್ಡ ಸಂಶಯ, Was Epstein murdered? ಯಾಕಂದ್ರೆ ಅವ್ನ್ ಬದುಕಿದ್ರೆ epstein files ಎಲ್ಲವೂ ಕೋರ್ಟ್ನಲ್ಲಿ ಹೊರಬರ್ತಿತ್ತು. ಅದರಿಂದ ಯಾರ್ಯಾರು ಸಿಗಾಕೊಳ್ತಿದ್ರು? ಬಹುಶಃ ಜಗತ್ತಿನ ಅತಿ ಪವರ್ಫುಲ್ ಜನರು. ಅದಕ್ಕಾಗಿಯೇ ಅವನ ಬಾಯಿ ಮುಚ್ಚಿಸ್ಲಾಯ್ತಾ? ಇದಕ್ಕೆ ಇಂದಿಗೂ ಸ್ಪಷ್ಟ ಉತ್ತರ ಇಲ್ಲ. ಆದ್ರೆ ಅವನ ಸಾವು ಈ ಫೈಲ್ಸ್ ಅನ್ನ ಇನ್ನೂ ಹೆಚ್ಚು ಮಿಸ್ಟೀರಿಯಸ್ ಮಾಡ್ತು. ಅವನ ಜೊತೆ ಇದ್ದ ಗಿಸ್ಲೆನ್ ಮ್ಯಾಕ್ಸ್ವೆಲ್ ಅನ್ನೋ ಮಹಿಳೆಯನ್ನ ನಂತರ ಬಂಧಿಸಲಾಯಿತು. ಅವಳು ಎಪ್ಸ್ಟೀನ್ ನೆಟ್ವರ್ಕ್ನ ಪ್ರಮುಖ ವ್ಯಕ್ತಿ ಅನ್ನೋ ಆರೋಪ. ಅವಳ ವಿಚಾರಣೆಯಲ್ಲಿ ಕೆಲವು ಫೈಲ್ಸ್ ಹೊರಬಂದ್ವು, ಕೆಲ ಡಾಕ್ಯುಮೆಂಟ್ಸ್ ಅನ್ಸೀಲ್ಡ್ ಆದ್ವು. ಆದ್ರೆ ತುಂಬಾ ಹೆಸರುಗಳು ಇನ್ನೂ ರಹಸ್ಯವಾಗಿಯೇ ಉಳಿದಿವೆ. ಇದಕ್ಕೆ ಕಾರಣ ಪವರ್ ಪ್ರೊಟೆಕ್ಟ್ಸ್ ಪವರ್. ಶಕ್ತಿ ಇದ್ದವ್ರಿಗೆ ಕಾನೂನು ಕೂಡ ಬೇರೆ ರೀತಿಯಲ್ಲಿ ನಡೆದುಕೊಳ್ಳುತ್ತೆ ಅನ್ನೋ ಕಹಿ ಸತ್ಯ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಮೆರಿಕ ಕೋರ್ಟ್ ಆದೇಶದ ಮೇಲೆ ಎಪ್ಸ್ಟೀನ್ ಫೈಲ್ಸ್ಗೆ ಸಂಬಂಧಪಟ್ಟ ಸಾವಿರಾರು ಪುಟಗಳ ಡಾಕ್ಯುಮೆಂಟ್ಸ್, ಫೋಟೋ ರೆಫರೆನ್ಸ್ಗಳು ಮತ್ತು ಕೆಲವು ವಿಡಿಯೋ ರೆಕಾರ್ಡಿಂಗ್ ವಿವರಗಳು ಹಂತ ಹಂತವಾಗಿ ಪಬ್ಲಿಕ್ ಆಗಿವೆ. ಇವುಗಳಲ್ಲಿ ಬಹಳಷ್ಟು ಹೆಸರುಗಳು ಮೊದಲೇ ಕೇಳಿದ್ವು. ಆದರೆ ಈಗ ಅಧಿಕೃತ ಕೋರ್ಟ್ ರಿಲೀಸ್ ಆದ್ಮೇಲೆ ವಿಷಯ ಇನ್ನಷ್ಟು ಗಂಭೀರವಾಗಿದೆ. ಇತ್ತೀಚೆಗೆ ಹೊರಬಂದ ಫೈಲ್ಸ್ನಲ್ಲಿ ಅಮೆರಿಕದ ಮಾಜಿ ಅಧ್ಯಕ್ಷರು, ಬ್ರಿಟಿಷ್ ರಾಜಕುಟುಂಬದ ಸದಸ್ಯರು, ವಿಶ್ವದ ಅತಿ ದೊಡ್ಡ ಉದ್ಯಮಿಗಳು, ಹಾಲಿವುಡ್ನ super stars, super models, powerful bankers, media ಮಾಲೀಕರು ಇವರ ಹೆಸರುಗಳು ಉಲ್ಲೇಖವಾಗಿವೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸುತ್ತಾಡ್ತಿರೋ ಕೆಲವು ಫೋಟೋಗಳು ಮತ್ತು ವಿಡಿಯೋ ಕ್ಲಿಪ್ಸ್ಗಳಲ್ಲಿ ಟ್ರಂಪ್ ಮತ್ತು ಎಪ್ಸ್ಟೀನ್ ಒಟ್ಟಿಗೆ ಪಾರ್ಟಿಗಳಲ್ಲಿ ಕಾಣಿಸ್ಕೊಳ್ತಾರೆ. ಯುವತಿಯರ ಜೊತೆ ಪಾರ್ಟಿ ವಾತಾವರಣದಲ್ಲಿ ನಗ್ನಗ್ತಾ ಮಾತಾಡ್ತಾ, ಕ್ಯಾಮ್ರಾಕ್ಕೆ ಪೋಸ್ ಕೊಡ್ತಾ. ಇದೇ ಫೋಟೋಗಳು ಮತ್ತೆ ಜನರ ಪ್ರಶ್ನೆಯನ್ನ ಎಬ್ಬಿಸಿದೆ, ಟ್ರಂಪ್ ಯಾಕೆ ಈ ಫೈಲ್ಸ್ನ ಬಿಡುಗಡೆ ಮಾಡೋದಕ್ಕೆ ಒತ್ತಾಯಿಸಿದ್ರು ಅಂತ. ಒಂದು ಥಿಯರಿ ಏನ್ ಹೇಳುತ್ತೆ ಅಂದ್ರೆ, ಟ್ರಂಪ್ ಈ ಫೈಲ್ಗಳನ್ನ ಬಿಡುಗಡೆ ಮಾಡಿದ್ದು ತನ್ನ ಪೊಸಿಷನ್ ಕ್ಲೀನ್ ಮಾಡ್ಕೊಳ್ಳೋದಿಕ್ಕೆ, ನಾನು ಏನೂ ಮರೆಮಾಚಿಲ್ಲ ಅನ್ನೋ ಸಂದೇಶ ಕೊಡೋದಿಕ್ಕೆ. ಮತ್ತೊಂದು ಥಿಯರಿ ಹೇಳೋದು, ಇದು ಪವರ್ ಗೇಮ್, ರಾಜಕೀಯ ಶತ್ರುಗಳನ್ನ ದುರ್ಬಲಗೊಳಿಸೋದಕ್ಕೆ, ಹಳೆ ಫೈಲ್ಸ್ನ ಹೊರತೆಗೆಯೋದಕ್ಕೆ. ಟ್ರಂಪ್ ಮತ್ತು ಎಪ್ಸ್ಟೀನ್ ಸ್ನೇಹಿತರೆ?
ಹೌದು, ಟ್ರಂಪ್ ತಾನೇ ಹೇಳಿದ ಮಾತಿದೆ, "He is a terrific guy. He likes beautiful women as much as I do." ಈ ಸ್ಟೇಟ್ಮೆಂಟ್ ಮತ್ತೆ ಈಗ ವೈರಲ್ ಆಗಿದೆ. ಆದರೆ ನಂತರ ಟ್ರಂಪ್ ಹೇಳಿದ್ದು, ನಾನು ಅವನಿಂದ ದೂರ ಉಳಿದೆ. ಸತ್ಯ ಯಾವುದು? ಸ್ನೇಹ ಎಷ್ಟು ಆಳವಾಗಿತ್ತು? ವ್ಯವಹಾರ ಮಾತ್ರ ಇತ್ತಾ ಅಥವಾ ಇನ್ನೇನಾದರೂ? ಇದಕ್ಕೆ ಸ್ಪಷ್ಟ ಉತ್ತರ ಇಲ್ಲ. ಆದರೆ ಫೋಟೋಗಳು, ವಿಡಿಯೋಗಳು, ಪಾರ್ಟಿ ಕ್ಲಿಪ್ಗಳು ಎಲ್ಲವೂ ಪ್ರಶ್ನೆ ಹುಟ್ಟಿಸುತ್ತೆ. ಮುಂದೆ ಬರೋದು ಬಿಲ್ ಗೇಟ್ಸ್, ಮೈಕ್ರೋಸಾಫ್ಟ್ ಸ್ಥಾಪಕ, ಜಗತ್ತಿನ ಅತಿ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬ. ಆದರೆ Epstein ಜೊತೆಗಿನ ಅವರ ಮೀಟಿಂಗ್ಗಳು ಮತ್ತೆ ವಿವಾದ ಎಬ್ಸಿವೆ. ಡಾಕ್ಯುಮೆಂಟ್ಸ್ಗಳ ಪ್ರಕಾರ ಬಿಲ್ ಗೇಟ್ಸ್ ಮತ್ತು Epstein ಹಲವು ಬಾರಿ ಭೇಟಿಯಾಗಿದ್ದಾರೆ. ಡಿನ್ನರ್, ಮೀಟಿಂಗ್, ಚಾರಿಟಿ ಚರ್ಚೆಗಳು. ಗೇಟ್ಸ್ ತಾನೇ ಹೇಳಿದ್ದು, ಇದು ಬಿಸ್ನೆಸ್ ಮತ್ತು ಫಿಲಾಂಥ್ರಪಿ ಸಂಬಂಧಿತ ಮಾತುಕತೆ. ಆದರೆ ಜನ ಕೇಳೋದು, ಇಂತಹ ಆರೋಪಗಳಿರೋ ವ್ಯಕ್ತಿ ಜೊತೆ ಇಷ್ಟು ಹತ್ತಿರದ ಸಂಪರ್ಕ ಯಾಕೆ? ಇದೇ ರೀತಿ ಮತ್ತೊಂದು ಹೆಸರು Stephen Hawking, ಜಗತ್ತಿನ ಅತ್ಯಂತ ಗೌರವಾನ್ವಿತ ವಿಜ್ಞಾನಿ, ಬ್ರಹ್ಮಾಂಡದ ರಹಸ್ಯಗಳನ್ನ ಬಿಚ್ಚಿಟ್ಟ ವ್ಯಕ್ತಿ. ಅವರ ಹೆಸರು ಫೈಲ್ಸ್ನಲ್ಲಿ ಬಂದಾಗ ಜನ ನಂಬಲಿಲ್ಲ. ಆದರೆ ಡಾಕ್ಯುಮೆಂಟ್ಗಳಲ್ಲಿ ಅವರು Epstein ಆಯೋಜಿಸಿದ್ದ ಒಂದು ಟ್ರಿಪ್ನಲ್ಲಿ ಭಾಗವಹಿಸಿದ್ರು ಅನ್ನೋ ಉಲ್ಲೇಖ ಇದೆ. ಇಲ್ಲಿಯೂ ಸಹ ಸ್ಪಷ್ಟ ಪ್ರೂಫ್ ಇಲ್ಲ. ಆದರೆ ಹೆಸರು ಕಾಣಿಸ್ಕೊಂಡಿದ್ದು ಸಾಕು ವಿವಾದ ಹುಟ್ಟಿಸೋದಕ್ಕೆ. Next Michael Jackson, pop king. ಅವರ ಹೆಸರು ಕೂಡ ಈ ಚರ್ಚೆಯಲ್ಲಿ ತೇಲಿ ಬರ್ತಿದೆ. ಆದರೆ ಇಲ್ಲಿ ಬಹಳ ಎಚ್ಚರಿಕೆ ಬೇಕು. Epstein ಫೈಲ್ಗಳಲ್ಲಿ ಮೈಕಲ್ ಜಾಕ್ಸನ್ ಹೆಸರು ಸ್ಪಷ್ಟವಾಗಿ ಅಪರಾಧ ಸಂಬಂಧಿತವಾಗಿ ಕಾಣಿಸ್ಕೊಂಡಿರೋ ಯಾವುದೇ ದೃಢ ದಾಖಲೆ ಇಲ್ಲ. ಕೆಲವೆಡೆ ಕೇವಲ ಪರಿಚಯ ಅಥವಾ ಸಾಮಾಜಿಕ ಸಂಪರ್ಕದ ಮಾತು ಮಾತ್ರ. ಆದರೂ ಮೈಕಲ್ ಜಾಕ್ಸನ್ ಹಿಂದೆ ಇದ್ದ ವಿವಾದಗಳ ಹಿನ್ನೆಲೆ ಕಾರಣ ಜನ ಈ ಹೆಸರನ್ನು ಕೂಡ ಅನುಮಾನದಿಂದ ನೋಡ್ತಿದ್ದಾರೆ. ಇಲ್ಲಿ ಒಂದು ಬಹಳ ಮುಖ್ಯ ಪ್ರಶ್ನೆ ಬರುತ್ತೆ, Narendra Modi ಹೆಸರು ಇದರಲ್ಲಿದೆಯಾ? ಇಲ್ಲಿವರೆಗೆ ಸಾರ್ವಜನಿಕವಾಗಿ ಬಿಡುಗಡೆಯಾಗಿರುವ Epstein Files flight logs, photos, court ಡಾಕ್ಯುಮೆಂಟ್ಸ್ಗಳಲ್ಲಿ ಭಾರತದ ಪ್ರಧಾನಿ Narendra Modi ಅವರ ಹೆಸರು ಕಾಣಿಸ್ಕೊಂಡಿರೋ ಬಗ್ಗೆ ಯಾವುದೇ ದಾಖಲೆ ಇಲ್ಲ. ಆದರೆ ಒಂದು ಕಡೆ ಮಾತ್ರ ಅವರ ಹೆಸರು ಬಂದಿದೆ. ಅದು ಏನಂದ್ರೆ ಒಂದು ಇಮೇಲ್ ಸಂಭಾಷಣೆಯಲ್ಲಿ. ಆ ಇಮೇಲ್ನಲ್ಲಿ Epstein Narendra Modi ಅವರ ಹೆಸರನ್ನ ಉಲ್ಲೇಖ ಮಾಡಿದಾನೆ. ಅದು ಅವರ ಇಸ್ರೇಲ್ ಭೇಟಿ ಬಗ್ಗೆ ಅಷ್ಟೇ. ಅದಕ್ಕೂ Epstein Files ಈ ಅಪರಾಧ ಜಾಲಕ್ಕೂ ಯಾವುದೇ ಸಂಪರ್ಕ ಇಲ್ಲ. ಈ ವಿಷಯವನ್ನ ಸ್ಪಷ್ಟವಾಗಿ ಹೇಳಬೇಕು. ಸೋಷಿಯಲ್ ಮೀಡಿಯಾಗಳಲ್ಲಿ ಹರಡ್ತಿರೋ ಕೆಲವು ಸುಳ್ಳು ಸುದ್ದಿಗಳಿಗೆ ಯಾವುದೇ ಅಧಿಕೃತ ಸಾಕ್ಷ್ಯ ಇಲ್ಲ. ಇಷ್ಟೇ ಅಲ್ಲ, Prince Andrew, Richard Branson, Mick Jagger, Kevin Spacey, Chris Tucker, Diana Ross ಇಂತಹ ಅನೇಕ ಜಗತ್ಪ್ರಸಿದ್ಧ ಮುಖಗಳು ಈ ಫೈಲ್ಸ್ನಲ್ಲಿ ಕಾಣಿಸ್ಕೊಂಡಿವೆ. ಪ್ರತಿಯೊಬ್ಬರ ಹೆಸರು ಹೊರಬರ್ತಿದ್ದಂತೆ ಜನರ ಕುತೂಹಲ, ಅನುಮಾನ, ಆಕ್ರೋಶ ಎಲ್ಲವೂ ಮಿಶ್ರಣವಾಗ್ತಿದೆ. ಇದು ಏನ್ ತೋರಿಸುತ್ತೆ ಅಂದ್ರೆ, Epstein ನೆಟ್ವರ್ಕ್ ಕೇವಲ ಕ್ರೈಮ್ ಅಲ್ಲ, ಇದು ಒಂದು ಗ್ಲೋಬಲ್ ಪವರ್ ಸಿಸ್ಟಮ್. ಇಷ್ಟು ದೊಡ್ಡ ದೊಡ್ಡ ಹೆಸರುಗಳು ಒಂದೇ ಜಾಲದಲ್ಲಿ ಯಾಕೆ ಕಾಣಿಸ್ಕೊಳ್ತಿವೆ? ಉತ್ತರ ಸಿಂಪಲ್. Epstein ಕೇವಲ ಕ್ರಿಮಿನಲ್ ಅಲ್ಲ, ಅವನು ಕಟ್ಟಿದ್ದು ಎಲೈಟ್ ನೆಟ್ವರ್ಕಿಂಗ್ ಸಿಸ್ಟಮ್. ಅವನ ಪಾರ್ಟಿಗಳು, ಅವನ ಐಲ್ಯಾಂಡ್, ಅವನ ಜೆಟ್, ಅವನ ಈವೆಂಟ್ಸ್ ಇವೆಲ್ಲವೂ ಪವರ್ ನೆಟ್ವರ್ಕಿಂಗ್ ಹಬ್ಸ್. ಹೀಗಾಗಿ ಅಲ್ಲಿ ದೊಡ್ಡ ಹೆಸರುಗಳು ಕಾಣಿಸ್ಕೊಳ್ಳೋದು ಸಹಜ. ಆದರೆ ಇಲ್ಲಿ ಎಳೆಯಬೇಕಾದ ಗಟ್ಟಿಯಾದ ರೇಖೆ, networking is not crime. ಆದರೆ some crimes did happen and some people are guilty. ಇದೇ ಈ ಕಥೆಯ ಅತಿ ಭಯಾನಕ ಭಾಗ.
ಇದೀಗ ವಿಕ್ಟಿಮ್ಸ್ ಬಗ್ಗೆ ಮಾತಾಡೋಣ. ಈ ಕಥೆಯಲ್ಲಿ ನಾವು ಸೆಲೆಬ್ರಿಟೀಸ್, ರಾಜಕಾರಣಿಗಳು, ಉದ್ಯಮಿಗಳ ಬಗ್ಗೆ ಮಾತ್ರ ಚರ್ಚೆ ಮಾಡ್ತಿದ್ದೀವಿ. ಆದರೆ ನಿಜವಾದ ಬಲಿಪಶುಗಳು ಯಾರು? ಆ ಮೈನರ್ ಹುಡುಗಿಯರು, ಆ ಬಡ ಕುಟುಂಬಗಳು, ಅವರ ಒಡೆದು ಹೋದ ಬದುಕುಗಳು, ಅವರ ಜೀವನಗಳು, ಅವರ ನೋವು, ಅವರ ಟ್ರಾಮಾ, ಈ ಎಲ್ಲ ಪವರ್ ಗೇಮ್ಗಳ ಮಧ್ಯೆ ಹಿನ್ನೆಲೆಯಲ್ಲಿ ಹೋಗ್ಬಿಡ್ತವೆ. Epstein Files ನ ಅತಿ ದೊಡ್ಡ ಉದ್ದೇಶ ವಿಕ್ಟಿಮ್ಸ್ಗೆ ನ್ಯಾಯ, ಅಪರಾಧಿಗಳಿಗೆ ಶಿಕ್ಷೆ. ಹೆಸರುಗಳ ಬೇಟೆಯಲ್ಲ, ಸತ್ಯದ ಅನಾವರಣ. ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಫೈಲ್ಸ್ ಹೊರಬರಬಹುದು, ಇನ್ನಷ್ಟು ಹೆಸರುಗಳು ಬರಬಹುದು, ಇನ್ನಷ್ಟು ಸತ್ಯಗಳು ಹೊರಬರಬಹುದು. ಆ ದಿನ ಜಗತ್ತು ಮತ್ತೊಮ್ಮೆ ನಿಂತು ಯೋಚಿಸಬಹುದು, ನಾವು ನಂಬಿದ್ದ ಜಗತ್ತು ಎಷ್ಟು ಸುಳ್ಳಾಗಿತ್ತು ಅಂತ. ನಿಮ್ಗೇನನ್ಸುತ್ತೆ? Epstein Files ಸಂಪೂರ್ಣವಾಗಿ ಪಬ್ಲಿಕ್ ಆಗಬೇಕಾ ಅಥವಾ ಕೆಲವು ಸತ್ಯಗಳು ಯಾವತ್ತೂ ಕತ್ಲಲ್ಲೇ ಇರಬೇಕಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹಂಚ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ deep, dark, powerful real world ಕತೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಭೇಟಿಯಾಗೋಣ ಮತ್ತೊಂದು ಶಾಕಿಂಗ್ ಕಥೆಯೊಂದಿಗೆ. ಅಲ್ಲಿವರೆಗೂ ಸ್ಟೇ ಅವೇರ್, ಸ್ಟೇ ಕ್ಯೂರಿಯಸ್.